ಜಂಗಮದೇವ ಅಂತ ಅಂತಕ್ಕಂಥ ವಚನ ಎಷ್ಟು ಸುಂದರವಾಗಿರ್ತಕ್ಕಂಥ ವಚನ ಅದ ನೋಡ್ರಿ, ಅರ್ಥಗರ್ಭಿತವಾಗಿರ್ತಕ್ಕಂಥ ವಚನ. ವ್ಯಾಧ ನೊಂದು ಮಲವ ಹೊಡೆ ಹಿಡಿ ತೊಂದರೆ ಸಲುವ ಹಾಗಕ್ಕೆ ಬೆಲೆಗೈವರಯ್ಯ, ನೆಲವ ನಾಳುವ ದೊರೆಯ ಹೆಣವೆಂದರೆ ಒಂದು ಅಡಿಕೆಗೂ ಕೊಂಬರ ನಾಕಾಣೆ. ವ್ಯಾಧ ಅಂತಂದ್ರೆ ಯಾರಪ್ಪ ಹುಡುಗ್ರ? ಸುಮ್ಮ ಕೂತ್ಕೊಂಡು ಕೇಳ್ರಿ, ಗಲಾಟೆ ಮಾಡಬೇಡ್ರಿ ದಯಮಾಡಿ, ಯಾರು ಮಾತಾಡಬಾರ್ದು, ಕೇಳ್ಬೇಕು ಸ್ವಲ್ಪ ಲಕ್ಷ್ಯ ಕೊಟ್ಟಿ ಕಡೆಗೆ. ವ್ಯಾಧ ಅಂದ್ರೆ ಯಾರು ಗೊತ್ತಾ? ವ್ಯಾಧ ಅಂದ್ರೆ ಬೇಟೆಗಾರ. ಯಾರು? ಬೇಟೆಗಾರ. ವ್ಯಾಧ ಅಂದ್ರೆ ಬೇಟೆಗಾರ. ಒಬ್ಬ ಬೇಟೆಗಾರ ಅರಣ್ಯದೊಳಗ ಹೋಗಿದ್ದ, ಬೇಟೆಯನ್ನ ಅರಿಸಿಕೊಂಡು ಹುಡುಕಿಕೊಂಡು. ಅವನ ಹತ್ರ ಬಿಲ್ಲು, ಬತ್ತಳಿಕೆ, ಬಾಣ, ಭರ್ಚಿ, ಹಗ್ಗ, ಅವನಿಗೆ ಏನ್ ಬೇಕು ಯಾವ ಪ್ರಾಣಿಗಳಿಂದನೂ ಅವನಿಗೆ ಏನೂ ಆಗಲಾರ್ದಂತ ಆಯುಧಗಳನ್ನು ಡಬ್ಬಕ್ಕೆ ಹಾಕೊಂಡು ಹೋಗಿದ್ದ ವ್ಯಾಧ ಬೇಟೆಗಾರ. ಅವನಿಗೆ ಒಂದು ಸುಂದರವಾಗಿರ್ತಕ್ಕಂಥ ಅರಣ್ಯ ಪ್ರದೇಶದೊಳಗೆ ಮೊಲ ಕಣ್ಣಿಗೆ ಬಿತ್ತು. ಬೆಳ್ಳಗ ಹಂಗ ಬೆಳ್ಳಿ ಚಿಕ್ಕಾಗಿತ್ತು. ಆ ಮೊಲವನ್ನ ನೋಡ್ದ, ಆಹಾ ನನಗೆ ಬೇಟೆ ಸಿಕ್ತು ಅಂತೇಳಿ ಎದೆಗೆ ಬಿಲ್ಲನ್ನು ತಗೊಂಡು ಬಾಣವನ್ನು ಎದೆಗೇರಿಸಿ ಸೊಯ್ಯಂತ ಬಾಣವನ್ನು ಬಿಟ್ಟ. ಆ ಬಾಣ ಹೋಗಿ ಮೊಲದ ಡುಬ್ಬಕ್ಕ ಖಚ್ ಅಂತ ಚುಚ್ಚಿತು. ಮೊಲ ಸತ್ತು ಬಿತ್ತು. ಅರಣ್ಯದೊಳಗೆ ಮೊಲ ಸತ್ತಿತು. ಆ ಮೊಲವನ್ನು ಹಿಡ್ಕೊಂಡ ಕೈಯಾಗ ನಮ್ಮಂತ ಊರೊಳಗೆ ಬಜಾರ್ದೊಳಗೆ ಬಂದ ಸತ್ತಿರ್ತಕ್ಕಂಥ ಮೊಲವನ್ನು ತಗೊಂಡು ಜನ ನಾ ಕೂಡು ನೀ ಕೂಡು ಅಂತ ಜನ ಎಲ್ಲ ಮುಕ್ಕರು ಬಿದ್ರು. ಅವನಿಗೆ ಕೇಳ್ತಾರ, ಎರಡ್ನೂರು ರೂಪಾಯಿ ಕೊಡ್ತೇನೆ ಕೊಡಂತ ಒಬ್ಬ ಕೇಳಿದ, ಕೊಡಲ್ಲ ಅಂದ ಬೇಡ ಬೇಟೆಗಾರ. ನಾಲ್ಕುನೂರು ರೂಪಾಯಿ ಕೊಡ್ತೇನೆ ಕೊಡು ಅಂದ, ಕೊಡಲ್ಲ ಅಂದ. ಆರ್ನೂರು, ಎಂಟುನೂರು, ಸಾವಿರ ರೂಪಾಯಿ ಕಿಮ್ಮತ್ತಿಗೆ ಒಬ್ಬ ಮನುಷ್ಯ ಆ ಸತ್ತಿರ್ತಕ್ಕಂಥ ಮೊಲವನ್ನು ತಗೊಂಡ. ಎಷ್ಟಕ್ಕೆ? ಒಂದು ಸಾವಿರ ರೂಪಾಯಿ ಒಬ್ಬ ಮನುಷ್ಯ ತಗೊಂಡ. ಮೊಲ ಜೀವಂತವಾಗಿ ಐತೇನ್ರಿ? ಇಲ್ಲ, ಸತ್ತು ಹೋಗ್ಯದ. ಜೀವ ಇರ್ತಕ್ಕಂಥ ಜೀವಂತವಾದ ಮೊಲವನ್ನು ತಗೊಂಡು ಹೋಗಿ ಜೋಪಾನ ಮಾಡ್ಲಿ, ಬೇಡ ಅನ್ನೋದಿಲ್ಲ. ವ್ಯಾಧ ನೊಂದು ಮಲವ ಹೊಡೆ ಹಿಡಿ ತಂದಡೆ ಸಲುವ ಹಾಗಕ್ಕೆ ಬೆಲೆಗೈವರಿಯ. ಅದನ್ನು ತಗೊಂಡು ಹೋಗಿ ಮನೆಯೊಳಗೆ ಬೇಯಿಸ್ಕೊಂಡು ತಿನ್ನಾಕ ಸಾವಿರ ರೂಪಾಯಿ ಕೊಟ್ಟು ಸತ್ತಿರ್ತಕ್ಕಂಥ ಮೊಲ ತಗೊಂಡು ಹೋಗ್ದ ಒಬ್ಬ ಮನುಷ್ಯ. ನೆಲವ ನಾಳುವ ದೊರೆಯ ಹೆಣವೆಂದರೆ, ಅಕಸ್ಮಾತ್ ಈ ರಾಜ್ಯವನ್ನ ಆಳ್ತಕ್ಕಂಥ ಒಬ್ಬ ಮಹಾರಾಜ, ಇಡೀ ದೇಶವನ್ನು ಆಳ್ತಕ್ಕಂಥ ಒಬ್ಬ ಮುಖ್ಯಸ್ಥ ಸತ್ತಿದಾನ ಅಂದ್ರೆ ಒಂದು ಅಡಿಕೆ ಬೆಟ್ಟಕ್ಕರ ಕಿಮ್ಮತ್ತೈತಿ, ಆ ಸತ್ತಿರ್ತಕ್ಕಂಥ ಜೀವಕ್ಕೆ ಕಿಮ್ಮತ್ತಿಲ್ಲ. ಬಹಳ ಅಂದ್ರೆ ಆರು, ಹನ್ನೆರಡು, ಇಪ್ಪತ್ನಾಲ್ಕು ತಾಸಿನೊಳಗೆ ಅದನ್ನ ತಗೊಂಡೋಗಿ ಮಣ್ಣೊಳಗೆ ಇಟ್ಟು ಬಂದ್ಬಿಡ್ತಾರಂತ. ಎಷ್ಟು ಸುಂದರವಾಗಿ ಬರೀತಾರೆ ಬಸವಣ್ಣನವರು ಹನ್ನೆರಡನೇ ಶತಮಾನದೊಳಗ ವಚನ ಸಾಹಿತ್ಯವನ್ನ.
ಅಪ್ಪ ಮನುಷ್ಯ ತಿಳಿದುಕೋ, ಸತ್ತಿರ್ತಕ್ಕಂಥ ಮಲಕ ಬೆಲೆ ಅದ, ಅಡಿಕೆ ಬೆಟ್ಟಕ್ಕೆ ಕಿಮ್ಮತ್ತದ. ಇದೇನು ದೇಹದೊಳಗೆ ಉಸಿರೋರವರೆಗೂ ಮಾತ್ರ ಇದಕ್ಕೆ ಕಿಮ್ಮತ್ತು. ಕೈ ಕಾಲು ಕಣ್ಣು ಎಲ್ಲ ಗಟ್ಟಿರುವಾಗ, ದೇಹದಲ್ಲಿ ಶಕ್ತಿ ಇರುವಾಗ, ಬಾಲ್ಯದೊಳಗೆ ಸ್ವಲ್ಪ ದಿನ ಹೋಗಿಬಿಡ್ತದೆ, ಮುಪ್ಪಾವಸ್ಥೆಯೊಳಗೆ ಸ್ವಲ್ಪ ದಿನ ಹೋಗಿಬಿಡ್ತದೆ, ನಡು ಮಧ್ಯದೊಳಗೆ ಏನಿರ್ತತಲ್ಲ ಯೌವನ, ದುಡಿಮೆ ಕೆಲಸ ಇದ್ದಾಗ ಆ ನಾವು ಏನು ಮಾಡಬೇಕು ಅಂದ್ರೆ ಆ ಕಲ್ಮೇಶ್ವರನ ಸೇವೆಯನ್ನು ಮಾಡಿ ಅವನ ಕೃಪೆಗೆ ಪಾತ್ರರಾಗಿ ಮುಕ್ತಿಯನ್ನು ಹೊಂದಬೇಕು ಅನ್ನೋದೇ ಬಸವಣ್ಣನವರ ವಚನದ ತಾತ್ಪರ್ಯ.